ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತಿನ ಸಂಚಿಕೆಯಲ್ಲಿ IBS ಅದಕ್ಕೆ ಕಾರಣಗಳು ಮತ್ತು ನಮ್ಮ ನೈಸರ್ಗಿಕವಾಗಿ ಅಥವಾ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯಲ್ಲಿ ಯಾವ ರೀತಿಯಲ್ಲಿ ಪರಿಹಾರ ಮಾಡ್ಬೋದು ಅನ್ನುವಂಥದ್ದನ್ನು ನೋಡ್ತಾ ಹೋಗುವ. ಈ IBS ಅನ್ನುವಂಥದ್ರ ಬಗ್ಗೆ, ಅದರ ಸಿಂಪ್ಟಮ್, ರೋಗ ಲಕ್ಷಣಗಳ ಬಗ್ಗೆ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೇನೆ. ಈಗ ಈ IBSಗೆ ಕಾರಣ ಏನು, ಈಗ ರೀಸೆಂಟ್ ರಿಸರ್ಚ್ಗಳು ಏನು ಹೇಳ್ತವೆ ಅನ್ನುವಂಥದ್ದನ್ನು ನೋಡಬೇಕು. ಎಲ್ಲರೂ ತಿಳ್ಕೊಳ್ಳುವಂಥದ್ದು IBSಗೆ ಮುಖ್ಯ ಕಾರಣ ಮನಸ್ಸಿನ ಒತ್ತಡ, ಮಾನಸಿಕ ಒತ್ತಡ ಅಂತ, ಸ್ಟ್ರೆಸ್ ಅಂತ. ನಿಜ, ಮನಸ್ಸಿನ ಒತ್ತಡ ತುಂಬಾ ನಮ್ಮ ಗಟ್ಟನ್ನ ವೀಕ್ ಮಾಡ್ತದೆ, ಎಲ್ಲ ಸಿಸ್ಟಮ್ಗಳನ್ನ ವೀಕ್ ಮಾಡೋದು ಹೌದು. ಆದ್ರೆ ಇಲ್ಲಿ ಒಳಗಡೆ ಆಕ್ಚುಲಿ ಏನಾಗ್ತಿರ್ತದೆ, IBSಗೆ ಒಂದು ಮೂಲ ಕಾರಣ ದೇಹದಲ್ಲಿ ಯಾವ ಬದಲಾವಣೆಯಿಂದ ಆಗುವಂಥದ್ದು ಅನ್ನುವಂಥದ್ದನ್ನು ನೋಡಬೇಕು. ಈಗ ನೋಡಿ, ನಮ್ಮ ದೇಹದ ಅಲ್ಲಿ ಅನೇಕ ಅಂದ್ರೆ ಕೋಟ್ಯಂತರ ಬ್ಯಾಕ್ಟೀರಿಯಾಗಳಿವೆ. ಅದರಲ್ಲಿ ಗುಡ್ ಬ್ಯಾಕ್ಟೀರಿಯಾಗಳು ಇದ್ದಾವೆ, ಬ್ಯಾಡ್ ಬ್ಯಾಕ್ಟೀರಿಯಾಗಳು ಇದ್ದಾವೆ. ಈಗ ಈ IBS ಬರ್ಲಿಕ್ಕೆ ಮುಖ್ಯ ಕಾರಣ ಗುಡ್ ಬ್ಯಾಕ್ಟೀರಿಯಾಗಳು, ಬ್ಯಾಡ್ ಬ್ಯಾಕ್ಟೀರಿಯಾ ಅಲ್ಲ, ಗುಡ್ ಬ್ಯಾಕ್ಟೀರಿಯಾಗಳೇ ಕಾರಣ. ಆದ್ರೆ ಈ ಗುಡ್ ಬ್ಯಾಕ್ಟೀರಿಯಾಗಳು ಹೆಚ್ಚಾಗಿ ಎಲ್ಲ ಅಂದ್ರೆ 99% ಇರುವಂಥದ್ದು ದೊಡ್ಡ ಕರುಳಿನಲ್ಲಿ, ಲಾರ್ಜ್ ಇಂಟೆಸ್ಟೈನ್ ಅಲ್ಲಿ ಇರುವಂಥದ್ದು. ಈ ಸಣ್ಣ ಕರುಳಲ್ಲಿ ಗುಡ್ ಬ್ಯಾಕ್ಟೀರಿಯಾಗಳು ಇರೋದಿಲ್ಲ. ಹೆಚ್ಚು ಅಂದ್ರೆ ಹೆಚ್ಚಿನ ಮಟ್ಟಿಗೆ 99% ಬ್ಯಾಕ್ಟೀರಿಯಾಗಳು ದೊಡ್ಡ ಕರುಳಲ್ಲಿ ಇರೋದ್ರಿಂದ ಅಲ್ಲಿ ಅವುಗಳ ಕೆಲಸ ಅವು ಚೆನ್ನಾಗಿ ಮಾಡ್ತಾ ಇರ್ತವೆ. ಈಗ ನೋಡಿ, ಎಲ್ಲ ಬ್ಯಾಕ್ಟೀರಿಯಾಗಳು ಅಥವಾ ಯಾರೇ ಆಗ್ಲಿ ಎಲ್ಲರೂ ಎಲ್ಲೆಲ್ಲಿ ಇರ್ಬೇಕು ಅಲ್ಲಲ್ಲಿದ್ರೆ ಚಂದ. ಈಗ ಒಂದು ಆಫೀಸಲ್ಲಿ ಬಾಸ್ ಅವನ ಸ್ಥಾನದಲ್ಲಿದ್ರೆ ಚಂದ, ಅಲ್ಲಿ ಗುಡಿಸೋನು ಅಂದ್ರೆ ಕ್ಲೀನ್ ಮಾಡುವವನು ಬಹಳಷ್ಟು ಚೆನ್ನಾಗಿ ಕಾರ್ಯನಿರ್ವಹಿಸ್ತಾನೆ, ಅವನ ಕೆಲಸ ಚೆನ್ನಾಗಿ ಮಾಡ್ತಾನೆ. ಹಾಗಂತ ಹೇಳಿ ಅವನು ಬಾಸಿನ ಸೀಟಲ್ಲಿ ಕೂರ್ಲಿಕ್ಕಾಗ್ತದ ಅಥವಾ ಬಾಸ್ ಅಲ್ಲಿ ಗುಡಿಸೋ ಕೆಲಸ ಮಾಡ್ಲಿಕ್ಕಾಗ್ತದ? ಅವರವರ ಕೆಲಸವನ್ನು ಅವರವರೇ ಮಾಡ್ಬೇಕು, ಎಲ್ಲೆಲ್ಲಿ ಇರ್ಬೇಕು ಅಲ್ಲಲ್ಲೇ ಇರ್ಬೇಕು. ಅದೇ ರೀತಿ ಈ ಗುಡ್ ಬ್ಯಾಕ್ಟೀರಿಯಾಗಳು ದೊಡ್ಡ ಕರುಳಲ್ಲಿದ್ರೆ ಕರೆಕ್ಟಾಗಿ ಕೆಲಸ ಮಾಡ್ತವೆ. ಈಗ ಅಕ್ರಮವಾಗಿ ಈ ಗುಡ್ ಬ್ಯಾಕ್ಟೀರಿಯಾಗಳು ಸಣ್ಣ ಕರುಳಿಗೆ ಪ್ರವೇಶ ಮಾಡುತ್ತವೆ, ಅಂದ್ರೆ ascending of good bacteria to small intestine, ಸ್ಥಾನ ಪಲಟ ಮಾಡ್ತವೆ. ಆ ಸ್ಥಾನ ಪಲಟ ಮಾಡಿದಾಗ ಏನಾಗ್ತದೆ, ಅವುಗಳು ವಿಚಿತ್ರವಾಗಿ ಬಿಹೇವ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಅಲ್ಲಿ ಸ್ಮಾಲ್ ಇಂಟೆಸ್ಟೈನ್ ಅಲ್ಲಿ ಯೂಶುವಲಿ ಮೀಡಿಯಾ ಅಸಿಡಿಕ್ ಆಗಿರ್ತದೆ ಸ್ವಲ್ಪ ಮಟ್ಟಿಗೆ. ಈ ಅಸಿಡಿಕ್ ಮೀಡಿಯಾದಲ್ಲಿ ಈ ಒಂದು ಗುಡ್ ಬ್ಯಾಕ್ಟೀರಿಯಾಗಳು ಓವರ್ ಗ್ರೋತ್ ಆಗೋದು, ಹೈಪರ್ ಆಕ್ಟಿವಿಟಿ ಮಾಡುವಂಥದ್ದು ಅಥವಾ ವಿಚಿತ್ರವಾಗಿ ಬಿಹೇವ್ ಮಾಡುವಂಥದ್ದು ಆಗಿಬಿಡ್ತದೆ. ಹಾಗಾಗುವಾಗ ಅಲ್ಲಿ IBS ನಂತಹ ಸಮಸ್ಯೆ, IBS ಮುಖ್ಯವಾಗಿ ಕಾಣಿಸಿಕೊಳ್ತವೆ. ಈ ಗುಡ್ ಬ್ಯಾಕ್ಟೀರಿಯಾಗಳು ಸ್ಥಾನ ಪಲಟ ಮಾಡೋದೇ ಕಾರಣ. ಇಲ್ಲಿ ಒಂದು ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ ಅನ್ನುವಂಥದ್ದು ನಮ್ಮ ಕರುಳಲ್ಲಿ ನ್ಯಾಚುರಲ್ ಆಗಿ ಆಗ್ತಾ ಇರ್ತದೆ. ಅದರಲ್ಲಿ ಮುಖ್ಯವಾಗಿ ಸಣ್ಣ ಕರುಳಲ್ಲಿ ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ ಬಹಳಷ್ಟು ಆಗ್ತಾ ಇರ್ತದೆ. ತಿಂದ ಆಹಾರ ಜೀರ್ಣ ಆಗ್ಲಿಕ್ಕೋಸ್ಕರ ಒಂದು ರೀತಿಯ ಕೆಲವು ರೀತಿಯ ಮೂವ್ಮೆಂಟ್ ಪ್ಯಾಟರ್ನ್ಗಳನ್ನು ಫಾಲೋ ಮಾಡ್ತವೆ. ಈ ಸ್ಕ್ವೀಸಿಂಗ್ ಮೂವ್ಮೆಂಟ್ ಇರಬಹುದು, ರಿದಮಿಕ್ ಕಾಂಟ್ರಾಕ್ಷನ್ಗಳಾಗ್ತಾನೇ ಇರ್ತವೆ ನಮ್ಮ ಸಣ್ಣ ಕರುಳಲ್ಲಿ. ಈ ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ ಮೇಲೆ ಈ ಗುಡ್ ಬ್ಯಾಕ್ಟೀರಿಯಾಗಳು ಅಕ್ರಮವಾಗಿ ಪ್ರವೇಶ ಮಾಡಿ ಪರಿಣಾಮವನ್ನು ಬೀರುವಂಥದ್ದು. ಈ ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ ನಿಧಾನ ಮಾಡ್ತದೆ, ಕೆಲವೊಂದ್ಸಲ ಸ್ಲಗ್ಗಿಶ್ ಮಾಡ್ತವೆ, ನಾರ್ಮಲ್ಗಿಂತ ನಿಧಾನ ಆಗ್ತದೆ ಈ ಗುಡ್ ಬ್ಯಾಕ್ಟೀರಿಯಾಗಳಿಂದ. ಆವಾಗ ಅದು IBS constipation ಅಂದ್ರೆ ಕಾನ್ಸ್ಟಿಪೇಷನ್ ಡಾಮಿನೇಟೆಡ್ IBS ಆಗಿಬಿಡ್ತದೆ. ಕೆಲವೊಮ್ಮೆ ಈ ಬ್ಯಾಕ್ಟೀರಿಯಾಗಳು ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ ಅನ್ನ ನಾರ್ಮಲ್ಗಿಂತ ಜಾಸ್ತಿ ಮಾಡಿದಾಗ ಅಲ್ಲಿ diarrhoea dominating IBS, IBS-D ಆಗಿಬಿಡ್ತದೆ. ಕೆಲವೊಮ್ಮೆ ಮಿಕ್ಸ್ಡ್ ಬ್ಯಾಕ್ಟೀರಿಯಾಗಳು ವಿಚಿತ್ರವಾಗಿ ಬಿಹೇವ್ ಮಾಡಿ ಕೆಲವೊಂದ್ಸಲ ಓವರ್ ಆಕ್ಟ್ ಆಗ್ತವೆ, ಓವರ್ ಆಕ್ಟಿವ್ ಆಗಿ ಬಿಡ್ತವೆ. ಇನ್ನೊಂದು ಕೆಲವೊಮ್ಮೆ ಹೈಪರ್ ಆಕ್ಟಿವ್ ಆಗಿ ಹೈಪೋ ಆಕ್ಟಿವ್ ಆಗಿ ಬಿಡ್ತವೆ. ಹಾಗಿರುವಾಗ ಕೆಲವೊಮ್ಮೆ ಮಿಕ್ಸ್ಡ್ IBS ಕಾಣಿಸಿಕೊಳ್ತದೆ. ಲೂಸ್ ಮೋಷನ್ ಇರಬಹುದು, ಕಾನ್ಸ್ಟಿಪೇಷನ್ ಇರಬಹುದು, ಆಲ್ಟರ್ನೇಟ್ ಆಗಿ ಕಾಣಿಸಿಕೊಳ್ಳುವ ಸಾಧ್ಯತೆಯು ಇರ್ತವೆ. ಹಾಗಾಗಿ ಈ ಗುಡ್ ಬ್ಯಾಕ್ಟೀರಿಯಾಗಳನ್ನ ಈ ಸಣ್ಣ ಕರುಳಿಂದ ತೆಗೆದು ಹಾಕುವಂಥದ್ದು ಬಹಳ ಮುಖ್ಯ. ಇದೇ ರೆಮಿಡಿ. ಈಗ ರೆಮಿಡಿ ಏನು IBSಗೆ ಅಂದ್ರೆ ಈ ಗುಡ್ ಬ್ಯಾಕ್ಟೀರಿಯಾಗಳನ್ನ ಸಣ್ಣ ಕರುಳಿಂದ ಕಂಪ್ಲೀಟ್ ಆಗಿ ವೈಪ್ ಆಫ್ ಮಾಡಿ ಬಿಡುವಂಥದ್ದೇ ರೆಮಿಡಿ. ಅದನ್ನು ಹೇಗೆ ಮಾಡುದು ಅಂತ ಅಂದ್ರೆ ನಮ್ಮ ನ್ಯಾಚುರೋಪತಿಯಲ್ಲಿ ಮುಖ್ಯವಾಗಿ ಹೇಳುವಂಥದ್ದು ಈಗ ನೋಡಿ, ಎಲ್ಲ ಲಿವಿಂಗ್ ಬೀಯಿಂಗ್, ಜೀವಂತವಾಗಿರುವಂತಹ ವಸ್ತುಗಳಿಗೆ ಮುಖ್ಯವಾದಂತಹ ಆಹಾರ ಶುಗರ್ ಅಥವಾ ಸಕ್ಕರೆಯ ಅಂಶ, ಗ್ಲೂಕೋಸ್, ಕಾರ್ಬೋಹೈಡ್ರೇಟ್ಗಳು, ಹೌದಲ್ಲ? ಹಾಗಾಗಿ ಈ ಕಾರ್ಬೋಹೈಡ್ರೇಟ್ಗಳನ್ನ ನಾವು ಕೊಡದೇ ಇದ್ರೆ ಈ ಗುಡ್ ಬ್ಯಾಕ್ಟೀರಿಯಾಗಳಿಗೆ ಅವು ಸಾಯಲೇಬೇಕಲ್ಲಿ. ಅವನ್ನು ಉಪವಾಸ ಮಾಡಿ ಸಾಯಿಸೋದೇ ನಮ್ಮ ಗುರಿ. ಇಲ್ಲಾಂದ್ರೆ ಅಲ್ಲಿಂದ ಅವನ್ನು ಸ್ಥಾನಪಲ್ಲಟ ಮಾಡ್ಲಿಕ್ಕೆ ನಮ್ಗೆ ಸಾಧ್ಯ ಇಲ್ಲ. ಅದನ್ನ ಕಂಪ್ಲೀಟ್ ಆಗಿ ವೈಪ್ ಆಫ್ ಮಾಡ್ಬೇಕು, ಅಲ್ಲಿಂದ ಕೊಂದು ಬಿಡಬೇಕು, ಅದೇ ನಮ್ಮ ಗುರಿ. ಈಗ ಆಂಟಿಬಯೋಟಿಕ್ಸ್ ಕೊಡ್ಬೋದು ಡಾಕ್ಟರ್ಗಳು. ಈಗ ಒಂದ್ 2-3 ತಿಂಗಳು ಸ್ವಲ್ಪ ವರ್ಕ್ ಆಗಬಹುದು ಅವು. ಆಮೇಲೆ ಏನಾಗ್ತದೆ, ಬ್ಯಾಕ್ಟೀರಿಯಾಗಳು ರೆಸಿಸ್ಟೆನ್ಸ್ ಬೆಳೆಸ್ಕೊಂಡ್ ಬಿಡ್ತವೆ, ಆಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಅಂತ. ಅಲ್ಲಿ ಬೆಳೆಸ್ಕೊಂಡ್ರೆ ಯಾವ ಆಂಟಿಬಯೋಟಿಕ್ಸ್ ಆ ಪರ್ಟಿಕ್ಯುಲರ್ ಆಂಟಿಬಯೋಟಿಕ್ ವರ್ಕ್ ಆಗುದಿಲ್ಲ, ಇನ್ನೊಂದು ಚೇಂಜ್ ಮಾಡಿ ಕೊಡ್ತಾರೆ. ಹಾಗಿರುವಾಗ ಸ್ವಲ್ಪ ಸಮಯ ವರ್ಕ್ ಆಗ್ತದೆ, ಮತ್ತೆ ಅದು ರೆಸಿಸ್ಟೆನ್ಸ್ ಬೆಳೆಸ್ಕೊಂಡ್ ಬಿಡ್ತವೆ ದೇಹ. ಹಾಗಾಗಿ ಅದು ಕೂಡ ವರ್ಕ್ ಆಗುದಿಲ್ಲ ನೆಕ್ಸ್ಟ್ ಟೈಮ್. ಹಾಗಾಗಿ ಅದು ಪ್ರಾಬ್ಲಮ್ ರಿಪೀಟ್ ಆಗ್ತಾನೆ ಇರ್ತದೆ, ಆಂಟಿಬಯೋಟಿಕ್ಸ್ ಚೇಂಜ್ ಆಗ್ತಾನೆ ಇರ್ತದೆ, ವರ್ಕ್ ಆಗೋದು ಕಡಿಮೆ ಆಗ್ತಾ ಬರ್ತದೆ. ಆದ್ರೆ ಸೈಡ್ ಎಫೆಕ್ಟ್ಸ್ ಮಾತ್ರ ಭಯಂಕರವಾಗಿರ್ತದೆ. ನಮ್ಮ ದೇಹದಲ್ಲಿ ಬಹಳಷ್ಟು ಸೈಡ್ ಎಫೆಕ್ಟ್ಗಳು ಕಾಣಿಸಿಕೊಳ್ತವೆ ಈ ಅಲೋಪತಿಕ್ ಆಂಟಿಬಯೋಟಿಕ್ಸ್ ತಗೊಳ್ಳೋದ್ರಿಂದ. ಹಾಗಾಗಿ ನೈಸರ್ಗಿಕವಾಗಿ ಈ ಬ್ಯಾಕ್ಟೀರಿಯಾಗಳನ್ನು ಸಾಯಿಸ್ಲಿಕ್ಕೆ ನಾವು ಕಾರ್ಬೋಹೈಡ್ರೇಟ್ ಅಂಶವನ್ನ ಕಡಿಮೆ ಮಾಡಬೇಕು ದೇಹದಲ್ಲಿ, ಅಂದ್ರೆ ತಿನ್ನೋದನ್ನ ಕಡಿಮೆ ಮಾಡಬೇಕು, ಶುಗರ್ ಅನ್ನ ತಗೊಳ್ಳೋದು ಕಡಿಮೆ ಮಾಡಬೇಕು. ಅಂದ್ರೆ ಶುಗರ್ ಅಂದ್ರೆ ಬರೀ ಸಕ್ಕರೆ ಅಥವಾ ಬೆಲ್ಲ ಅಂತ ಅಲ್ಲ, ಫ್ರಕ್ಟೋಸು ಅಥವಾ ಸುಕ್ರೋಸು ಅದೆರಡು ಅಂತ ಅಂದ್ರೆ ಫ್ರಕ್ಟೋಸ್ ಅಂದ್ರೆ ಫ್ರೂಟ್ ಶುಗರ್, ಬರೀ ಸಕ್ಕರೆ ಅಂಶ ಎಲ್ಲದರಲ್ಲೂ ಇರ್ತವೆ. ಈಗ ನೋಡಿ, ಧಾನ್ಯಗಳಿರ್ಬಹುದು, ಸಿರಿಧಾನ್ಯಗಳಿರಬಹುದು, ಹಣ್ಣುಗಳಿರಬಹುದು, ಈಗ ಡಯಟ್ರಿ ಫೈಬರ್ಗಳಿರ್ಬಹುದು, ಎಲ್ಲದರಲ್ಲೂ ಸಕ್ಕರೆ ಅಂಶ ಇದ್ದೇ ಇರ್ತದೆ. ಫೈಬರ್ಗಳು ಕೂಡ ಒಂದು ರೀತಿಯ ಕಾರ್ಬೋಹೈಡ್ರೇಟ್ಗಳೇ. ಹಾಗಾಗಿ ನಾರ್ಮಲ್ ಆಗಿ ನಾರಿನಾಂಶ ದೇಹಕ್ಕೆ ಒಳ್ಳೇದೇ, ಆದ್ರೆ ಈ IBS ಪೇಷಂಟ್ಗಳಿಗೆ ಇವನ್ ನಾರಿನಾಂಶ ಕೂಡ ದೇಹದಲ್ಲಿ ಒಂದು ಗ್ಯಾಸ್ಟ್ರಿಕ್ ಇರಿಟೆಂಟ್ ಆಗಿ ಬಿಡಬಹುದು. ಹಾಗಾಗಿ ಅದನ್ನು ಕೂಡ ನೀವು ತಗೊಳ್ಳೋ ಹಾಗಿಲ್ಲ. ಹಾಗಾದ್ರೆ ಯಾವುದನ್ನು ತಗೊಳ್ಬೇಕು? ಎಲ್ಲ ಒಳ್ಳೇದಲ್ಲ ಅಂತ ಹೇಳಿದ್ರೆ ಯಾವುದನ್ನು ತಗೊಳ್ಬೇಕು? ಈ ನ್ಯಾಚುರೋಪತಿಯಲ್ಲಿ ನಿಮ್ಗೆ ಹೋದ್ರೆ ಒಂದು ರಸಾಹಾರ ಚಿಕಿತ್ಸೆ ಅಂತ ಕೊಡ್ತಾರೆ, ಇನ್ನೊಂದು ಬಾಯ್ಲ್ಡ್ ವೆಜಿಟೇಬಲ್ಸ್ ಅಂತ ಕೊಡ್ತಾರೆ. ಬಾಯ್ಲ್ಡ್ ವೆಜಿಟೇಬಲ್ ಅಥವಾ ಸ್ಟೀಮ್ಡ್ ವೆಜಿಟೇಬಲ್ಸ್ ಅನ್ನ ನೀವು ತಗೊಳ್ಳುವಂಥದ್ದು ನಿಯಮಿತವಾಗಿ. ಈ ಧಾನ್ಯಗಳನ್ನ ಕಂಪ್ಲೀಟ್ ಆಗಿ ಗ್ರೈನ್ಲೆಸ್ ಡಯಟ್ ಮಾಡಬೇಕು. ಧಾನ್ಯಗಳನ್ನ ಕಂಪ್ಲೀಟ್ ಆಗಿ ನಿಲ್ಲಿಸಿ ಬಾಯ್ಲ್ಡ್ ವೆಜಿಟೇಬಲ್ಸ್ ಅಂದ್ರೆ ಸ್ಟೀಮ್ ಮಾಡಿದಾಗ ಏನಾಗ್ತದೆ, ಆ ತರಕಾರಿಗಳನ್ನ ಅದರಲ್ಲಿ ಶುಗರ್ನ ಅಂಶ ಕಡಿಮೆ ಇರ್ತದೆ ತರಕಾರಿಗಳಲ್ಲಿ. ಅದರ ಜೊತೆಗೆ ಈ ಫೈಬರ್ಸ್, ಇನ್ಸಾಲ್ಯುಬಲ್ ಫೈಬರ್ಸ್ ಅಂದ್ರೆ ಸಾಲ್ಯುಬಲ್ ಫೈಬರ್ಸ್ ಅನ್ನ ಈಸಿಯಾಗಿ ಡೈಜೆಸ್ಟ್ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ. ಮತ್ತೆ ಇನ್ಸಾಲ್ಯುಬಲ್ ಫೈಬರ್ಸ್ ಅನ್ನ ಕೂಡ ಅದು ಸಾಫ್ಟ್ ಮಾಡಿಬಿಡ್ತದೆ. ಹಾಗಾಗಿ ಡೈಜೆಷನ್ ಸ್ವಲ್ಪ ಸರಾಗ ಆಗ್ತದೆ, ನಿಮಗೆ ಕರುಳಿಗೆ ಅಥವಾ ಹೊಟ್ಟೆಗೆ ಬರ್ಡನ್ ಆಗೋದಿಲ್ಲ. ಅದು ಒಂದು ಡಯಟ್. ಇನ್ನು ಸೂಪ್ಗಳು, ತರಕಾರಿಯ ಸೂಪ್ಗಳು, ಅದರಲ್ಲಿ ಬರೀ ಈಸಿ ಡೈಜೆಸ್ಟಿಬಲ್ ಮಾತ್ರ ಅಲ್ಲ, ಅದರಲ್ಲಿ ಇರುವಂತಹ ಶುಂಠಿ ಮತ್ತೆ ಕಾಳು ಮೆಣಸನ್ನು ಯೂಸ್ ಮಾಡಿ, ಬೆಳ್ಳುಳ್ಳಿಯನ್ನು ಯೂಸ್ ಮಾಡಿ, ಅವೆಲ್ಲ ಕೂಡ ಆಂಟಿ ಹೆಲ್ಮೆಂತಿಕ್ ಆಗಿ ಮತ್ತೆ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲಿಕ್ಕೆ ಮತ್ತೆ ಹೆಚ್ಚು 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 ಪ್ರೋಬಯೋಟಿಕ್ ಅನ್ನು ಉತ್ಪಾದನೆ ಮಾಡಲಿಕ್ಕೆ ಸಹಾಯ ಆಗ್ತದೆ. ಹಾಗಾಗಿ ಹೆಲ್ದಿ ಸೂಪ್ಸ್ ಅನ್ನು ಕೂಡ ತಗೊಳ್ಬೇಕು. ಇವೆಲ್ಲ ಕೂಡ ಡಯಟ್ ಫುಡ್. ಒಂದು 2 ವಾರ ಅಥವಾ 3 ವಾರ ಅದರಲ್ಲಿ ನಾವು ಡಯಟ್ ಅಲ್ಲಿ ನಿಮ್ಮನ್ನ ಇಡಬಹುದು. ಇನ್ನು ಹರ್ಬ್ಸಿಗೆ ಬಂದರೆ ಅದರಲ್ಲಿ ಸೊಗದೆ ಬೇರಿನ ಕಷಾಯ, ಅದು ಕೂಡ ಬಹಳಷ್ಟು ಒಳ್ಳೆಯದು ದೇಹಕ್ಕೆ. ಇನ್ನು ಜ್ಯೇಷ್ಠ ಮಧು ಅಂತ ಹೇಳ್ತಾರೆ, ಬಿಸಿನೀರಲ್ಲಿ ಅದರ ಪೌಡರ್ನ ಮಿಕ್ಸ್ ಮಾಡಿ ಕುಡಿಯುವಂಥದ್ದು ಕೂಡ ಬಹಳ ಒಳ್ಳೆಯದು IBSಗೆ. ಇನ್ನು ಆಮಲಕ್ಕಿ, ಆಮಲಕ್ಕಿ ಅಂದ್ರೆ ನೆಲ್ಲಿಕಾಯಿ, ಅದು ಅದರ ರಸಾಯನ, ಅದೆಲ್ಲ ಆಯುರ್ವೇದದ ಪ್ರಾಡಕ್ಟ್ಗಳು. ಅವುಗಳು ಕೂಡ ನಮಗೆ ನ್ಯಾಚುರೋಪತಿಯಲ್ಲಿ ಕೂಡ ಹರ್ಬ್ಸ್ ಬೇಸ್ಡ್ ನಾವು ಮೆಡಿಸಿನ್ ಅನ್ನ ಕೊಡ್ತೇವೆ, ಕೆಲವೊಂದ್ಸಲ ರೆಕಮೆಂಡ್ ಮಾಡ್ತೇವೆ. ಅದರಲ್ಲಿ ಈ ನೆಲ್ಲಿಕಾಯನ್ನು ಕೂಡ ಹಾಗೆ ತಿನ್ನೋದು ಕೂಡ ಬಹಳಷ್ಟು ಸಹಕಾರಿಯಾಗ್ತದೆ ಈ IBS ಅನ್ನ ನಿರ್ಮೂಲನೆ ಮಾಡ್ಲಿಕ್ಕೆ. ಅಂದ್ರೆ ಅದು ಒಂಥರ ಹೇಗೊತ್ತಾ, ಆಂಟಿ ಬ್ಯಾಕ್ಟೀರಿಯಲ್ ಫುಡ್ ಅಂತ ಹೇಳ್ತಾರೆ. ಶುಂಠಿ ಇರಬಹುದು, ಕಾಳು ಮೆಣಸು ಇರಬಹುದು, ಇವೆಲ್ಲವನ್ನ ನೀವು antibiotics, natural antibiotics, anti bacterial ಫುಡ್ಗಳವೆಲ್ಲ, ಶುಗರ್ನ ಅಂಶವೂ ಇರೋದಿಲ್ಲ ಅದರಲ್ಲಿ. ಪ್ಲಸ್ ಈ ಗುಡ್ ಬ್ಯಾಕ್ಟೀರಿಯಾವನ್ನ, ಅಂದ್ರೆ ಅಕ್ರಮವಾಗಿ ಪ್ರವೇಶ ಮಾಡಿರುವಂತಹ ಗುಡ್ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲಿಕ್ಕೆ ಹೆಲ್ಪ್ ಮಾಡ್ತವೆ. ಹಾಗಾಗಿ ಅದೆಷ್ಟು. ಇನ್ನು ಬರೀ ಈ ಗುಡ್ ಬ್ಯಾಕ್ಟೀರಿಯಾಗಳನ್ನ ಸಣ್ಣ ಕರುಳಲ್ಲಿ ಕೊಲ್ಲೋದು ಮಾತ್ರ ಅಲ್ಲ, ದೊಡ್ಡ ಕರುಳಲ್ಲಿ ಗುಡ್ ಬ್ಯಾಕ್ಟೀರಿಯಾಗಳನ್ನ ಹೆಚ್ಚು ಮಾಡ್ಲಿಕ್ಕೆ ಕೂಡ, ಹೆಚ್ಚು ಮಾಡೋದನ್ನ ಕೂಡ ನಾವು ಕಾನ್ಸಂಟ್ರೇಟ್ ಮಾಡ್ಬೇಕಾಗ್ತದೆ. ಅದಕ್ಕೆ ನೀವು ತಗೊಳ್ಳುವಂಥದ್ದು ಏನಂದ್ರೆ ಫ್ರೆಶ್ ಕರ್ಡ್ ಅಥವಾ ಹೊಸದಾಗಿ ಅಂದ್ರೆ ಒಳ್ಳೆ ಹೆಪ್ಪು ಹಾಕಿ ತಕ್ಷಣ ನಾವು ತಗೊಳ್ಬೇಕಾದ, ಅಂದ್ರೆ ಕರ್ಡ್ ಆದ ತಕ್ಷಣ ನಾವು ತಗೊಳ್ಬೇಕು. ಅದನ್ನು ಹಳೇದು ಮಾಡಿಕೊಂಡ್ರೆ ಅದು ಇನ್ನೂ ಡೇಂಜರ್ ಆಗ್ತದೆ. ಫ್ರೆಶ್ ಕರ್ಡ್, ಸಿಹಿ ಮೊಸರನ್ನ ತಗೊಳ್ಳುವಂಥದ್ದು. ಇನ್ನು ಹಿಂದಿನ ಕಾಲದಲ್ಲಿ ಈ ಮಾವಿನಕಾಯಿ ಇರಬಹುದು, ಹಲಸಿನ ಕಾಯಿ, ಹಲಸಿನ ಸೊಳೆಗಳನ್ನ ಉಪ್ಪಲ್ಲಿ ಹಾಕಿರ್ತಿದ್ರು. ಅದನ್ನ ಮುಂದೆ ಆಫ್ ಸೀಸನ್ ಅಲ್ಲಿ ಯೂಸ್ ಮಾಡಿಕೊಳ್ತಿದ್ರು, ಚಟ್ನಿ ಆ ಥರ ಎಲ್ಲ ಯೂಸ್ ಅಂದ್ರೆ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರಲ್ಲ, ಆ ಸಾಲ್ಟ್ ಅಲ್ಲಿ ಹಾಕಿಟ್ಟಂತಹ ಆ ಒಂದು ಹಣ್ಣುಗಳು ಅಂದ್ರೆ ಅನ್ರೈಪಂಡ್, ಅವೆಲ್ಲ ಪ್ರೋಬಯೋಟಿಕ್ ರಿಚ್ ಫುಡ್ ಅಂತ ಹೇಳ್ತಾರೆ. ಅದನ್ನ ನೀವು ತಗೊಳ್ಳೋದ್ರಿಂದ ಕೂಡ ಗುಡ್ ಬ್ಯಾಕ್ಟೀರಿಯಾವನ್ನ ದೊಡ್ಡ ಕರುಳಲ್ಲಿ ಜಾಸ್ತಿ ಮಾಡಬಹುದು. ಪ್ರೋಬಯೋಟಿಕ್ ರಿಚ್ ಫುಡ್ಗಳಿಗೆ ಪ್ರೋಬಯೋಟಿಕ್ ಆರ್ಟಿಫಿಷಿಯಲ್ ಆಗು ಸಿಗ್ತವೆ, ಆದ್ರೆ ಇಂಥ ಡಯಟಿಂದ ಕೂಡ, ಡಯಟಲ್ಲಿ ಕೂಡ ನೀವು ಸಪ್ಲಿಮೆಂಟ್ ಮಾಡಬಹುದು. ಮತ್ತೆ ಹಿಂದಿನ ಕಾಲದಿಂದಲೇ ಉಂಟು ಭೋಜನ ಅಂತೆ ತಕ್ರಂಪೇಯಂ ಅಂತ, ಊಟದ ನಂತರ ಒಂದು ಗ್ಲಾಸ್ ಮಜ್ಜಿಗೆ ಕುಡಿಯುವಂಥದ್ದು. ನೀರು ಮಜ್ಜಿಗೆ ಕುಡಿಯುವುದರಿಂದ ಕೂಡ ನಿಮಗೆ ಪ್ರೋಬಯೋಟಿಕ್ಸ್ ದೊಡ್ಡ ಕರುಳಲ್ಲಿ ಜಾಸ್ತಿ ಆಗ್ತವೆ. ಇವಿಷ್ಟು ಡಯಟ್ ಬಗ್ಗೆ. ದೊಡ್ಡ ಕರುಳಲ್ಲಿ ನಿಮಗೆ ಗುಡ್ ಬ್ಯಾಕ್ಟೀರಿಯಾವನ್ನು ಹೆಚ್ಚು ಮಾಡುವಂಥದ್ದು, ಇನ್ನು ಸಣ್ಣ ಕರುಳಲ್ಲಿ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವಂಥದ್ದು ಮತ್ತು ಆಂಟಿ ಬ್ಯಾಕ್ಟೀರಿಯಲ್ ಫುಡ್ಗಳು. ಇವಿಷ್ಟು ಡಯಟ್ ಬಗ್ಗೆ. ಇನ್ನು ನಮ್ಮ ನ್ಯಾಚುರೋಪತಿಯಲ್ಲಿ ಜಲಚಿಕಿತ್ಸೆಯ ವಿಷಯಕ್ಕೆ ಬಂದರೆ, ಜಲಚಿಕಿತ್ಸೆಯಲ್ಲಿ ಹೊಟ್ಟೆಗೆ ತಣ್ಣೀರಿನ ಪಟ್ಟಿಯನ್ನ ಇಟ್ಟು, ಖಾಲಿ ಹೊಟ್ಟೆ ಇರಬೇಕು, ಆಗ ತಣ್ಣೀರಿನ ಪಟ್ಟಿಯನ್ನಿಟ್ಟು ಮಲಗುವಂಥದ್ದು. ಹೊಟ್ಟೆಗೆ ಮಾತ್ರ ಅಲ್ಲ, ತಲೆಗೆ ಕೂಡ, ಇಲ್ಲಿ ಹಣೆಗೆ ಕೂಡ ಪಟ್ಟಿಯನ್ನಿಟ್ಟು 20 ಮಿನಿಟ್ಸ್ ಮಲಗುವಂಥದ್ದು. ಅದು ದಿನಕ್ಕೆ 2 ಸಲ ಮಾಡುವಂಥದ್ದು ಕೂಡ ಈ ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ ಅನ್ನ ಜಾಸ್ತಿ ಮಾಡ್ತದೆ, ಅಂದ್ರೆ ಕರೆಕ್ಟ್ ಮಾಡ್ತದೆ, ರೆಗ್ಯುಲೇಟ್ ಮಾಡ್ತದೆ, ನಾರ್ಮಲ್ ಆಗಿ ಮಾಡ್ತದೆ, ಆಯ್ತಾ. ಇನ್ನು ಮಡ್ ಪ್ಯಾಕ್ಸ್ ಅಂತ ಸಿಗ್ತವೆ ನಿಮ್ಗೆ. ನ್ಯಾಚುರೋಪತಿ ಹಾಸ್ಪಿಟಲ್ಗಳಿಗೆ ಹೋದ್ರೆ ಮಡ್ ಪ್ಯಾಕ್ಸ್ ಅಂತ ಹೊಟ್ಟೆಯಲ್ಲಿ ಇಟ್ಟು ಬಿಡ್ತಾರೆ. ಅದು ಕೂಡ ಅಷ್ಟೇ ಬಹಳಷ್ಟು ಕರುಳನ್ನು ಸಾಂತ್ವನಗೊಳಿಸ್ಲಿಕ್ಕೆ ಉಪಯೋಗ ಆಗ್ತದೆ. ಇನ್ನು ಈ ನಮ್ಮ ಹಾಸ್ಪಿಟಲ್ಗಳಲ್ಲಿ ಮಸಾಜ್ ಥೆರಪಿ ಸಿಗ್ತದೆ. ಹೊಟ್ಟೆಗೆ ಒಂದು ಸರ್ಕ್ಯುಲರ್ ಮಸಾಜ್ ಅಂತ ಕೊಡ್ತಾರೆ. ಬೇರೆ ಬೇರೆ ರೀತಿಯ ಮಸಾಜ್ ಮೂಮೆಂಟ್ಗಳು ನಾವು ಮಾಡ್ತೇವೆ. ಅದರಲ್ಲಿ ಹೊಟ್ಟೆಗೆ ಪರ್ಟಿಕ್ಯುಲರ್ ಆಗಿ ಒಂದು ಮಸಾಜ್ ಮೂಮೆಂಟ್ಗಳನ್ನು ಮಾಡ್ತೇವಲ್ಲ, ಅದು ಕೂಡ ನಿಮ್ಮ ಕರುಳುಗಳನ್ನ ಅಂದ್ರೆ ಹೊಟ್ಟೆಯ ಭಾಗವನ್ನು ಸಾಂತ್ವನಗೊಳಿಸಿ ಅದನ್ನ IBS ಅನ್ನ ಅಂದ್ರೆ ಇಂಡೈರೆಕ್ಟ್ ಆಗಿ ನಿರ್ಮೂಲನೆ ಮಾಡ್ಲಿಕ್ಕೆ ಸಹಕಾರಿಯಾಗ್ತದೆ. ಅಂದ್ರೆ ಲೇಜಿ ಆಗಿರುವಂತಹ, ಅಂದ್ರೆ ಸೋತಿರುವಂತಹ ಆರ್ಗನ್ಗಳನ್ನ ಆಕ್ಟಿವ್ ಮಾಡ್ಲಿಕ್ಕೆ ಈ ಮಸಾಜ್ ಥೆರಪಿ ಕೂಡ ಸಹಕಾರಿ ಆಗ್ತದೆ. ಇನ್ನು ಯೋಗ ಮತ್ತೆ ಪ್ರಾಣಾಯಾಮಗಳು ಅವು ಓವರ್ ಆಲ್ ಹೆಲ್ತ್ಗೆ ಸಹಕಾರಿಯಾಗ್ತದೆ. ಯಾಕಂದ್ರೆ ಈ IBS stress ಅನ್ನ ಕಾಸ್ ಮಾಡ್ತದೋ ಅಥವಾ ಸ್ಟ್ರೆಸ್ಸಿಂದಾಗಿ IBS ಬರ್ತದೋ ಯಾವುದೋ ಒಂದು ಕಾರಣ. ಆದ್ರೆ ಈ ಯೋಗ ಮತ್ತು ಮೆಡಿಟೇಷನ್ ನಮ್ಮ ದೇಹ ಮಾತ್ರ ಅಲ್ಲ, ಮನಸ್ಸು ಮತ್ತೆ ಎಮೋಷನಲ್ ಲೆವೆಲ್ ಮತ್ತೆ ಎಲ್ಲ ಲೆವೆಲ್, ನಮ್ಮ ಮನುಷ್ಯನ ಎಕ್ಸಿಸ್ಟೆನ್ಸ್ನ ಎಲ್ಲ ಲೆವೆಲ್ಗೆ ನಾವು ಸಾಂತ್ವನ ಕೊಟ್ಟು ಆರೋಗ್ಯವನ್ನ ವೃದ್ಧಿ ಮಾಡುವಂತಹದ್ದು. ಹಾಗಾಗಿ ಈ IBSಗೆ ಇವೆಲ್ಲ ಟ್ರೀಟ್ಮೆಂಟ್ಗಳು ನಿಮಗೆ ಸಹಕಾರಿಯಾಗ್ತವೆ. ಈ ನೈಸರ್ಗಿಕವಾಗಿಯೇ ನೀವು IBS ಅನ್ನು ಗುಣಪಡಿಸ್ಲಿಕ್ಕೆ ನೋಡಿ. ಹಾಗಿರುವಾಗ ನಿಮಗೆ ಸೈಡ್ ಎಫೆಕ್ಟ್ಸ್ ಇಲ್ಲದೆ ರೂಟ್ ಅಂದ್ರೆ ಮೂಲ ಸಮೇತ ಈ ಸಮಸ್ಯೆಯನ್ನ ಕಿತ್ತು ಒಗಿಬಹುದು ಅಂತ ಹೇಳ್ತೇನೆ. ಧನ್ಯವಾದ.